ಕೊರೋನಾ ಟೈಮಲ್ಲಿ ಬಾಡಿಗೆಲ್ಲ ಕ್ಲಿಯರ್ ಆಗಿದೆ. ಈಗ ಒಂದು ಎಂಟು ಅಥವಾ ಹನ್ನೆರಡು ತಿಂಗಳು ಹದಿಮೂರು ತಿಂಗಳಿಂದ ದುಡ್ಡು ಬಾಕಿಯಾಗಿದೆ ಬಾಡಿಗೆದು. ಒಂದು ಆಪರೇಷನ್ ಆದ ಕಾರಣಕ್ಕೆ ದುಡ್ಡು ಕಟ್ಟಲಿಕ್ಕೆ ಆಗಲಿಲ್ಲ. ಅಂಗಡಿ ಒಂದು ಆರು ತಿಂಗಳಿಂದ ಕ್ಲೋಸ್ ಉಂಟು. ಆ ಕಾರಣಕ್ಕೆ ಬಾಡಿಗೆ ಕಟ್ಟಲಿಕ್ಕೆ ಅವರಿಂದ ನನ್ನಿಂದ ಆಗಲಿಲ್ಲ. ಲೆಟ್ರ್ ಕೊಟ್ಟಿದ್ದೇನೆ, ಲೆಟ್ರಿಗೆ ಸಹ ಉತ್ತರ ಇಲ್ಲ ಅವ್ರದ್ದು. ಮಧ್ಯಾಹ್ನ ಒಂದು ಸರಿ ಆ ಅಂಗಡಿ ಓಪನ್ ಮಾಡುವಾಗ ಮತ್ ಒಂದು ಹಾಫ್ ಶೆಟ್ಟರಲ್ಲಿ ಇಟ್ಟು ನಾನು ಊಟಕ್ಕೆ ಹೋಗುವಾಗ ಒಂದು ಬೀಗ ಹಾಕಿ ಹೋಗಿದ್ದಾರೆ ಅಂಗಡಿಗೆ. ಈಗ ಹನ್ನೆರಡು ಹನ್ನೆರಡಕ್ಕೆ ಬೀಗ ಹಾಕಿದ್ದಾರೆ ಮಧ್ಯಾಹ್ನ ಬಂದು. ಮತ್ತು ನಾನು ಕೇಳಲಿಕ್ಕೆ ಅಂತ ಹೋಗಲಿಲ್ಲ ಆ ವಿಷಯದಲ್ಲಿ, ಏನಂತ ಮಾತಾಡಲಿಕ್ಕೆ ಸಹ ಹೋಗಲಿಲ್ಲ. ಅವರದ್ದು ಏನುಂಟು ಅದು ನೋಡಿ ಅಂತೇಳಿ. ಮತ್ತು ಒಂದು ಲಕ್ಷ ರೂಪಾಯಿ ಡಿಪಾಸಿಟ್ ಕಟ್ಟಿದ್ದುಂಟು ನಮ್ಮದಲ್ಲಿ.
ನಿಮ್ದು ಅಂಗಡಿ ಯಾವುದು?
ನಂದಿನಿ ಫ್ಲವರ್ ಇದು, ದಿಶಾ ನನ್ ದಿಶಾ ನಂದಿನಿ ಸೆಂಟರು
ಎರಡು ಅಂಗಡಿಯಾ?
ಒಂದು.
ಒಂದೇ.
ಹ್ಞೂ ನಂದಿನಿ ಪಾರ್ಲರು.
ನಂದಿನಿ ಪಾರ್ಲರಾ?
ಕಾಲ್ಗುರ್ಜಿ ಬಿಲ್ಡಿಂಗಲ್ಲಿಯಾ?
ಹಾಂ ಹೌದು, ಸುದ್ದಿ ಕೆಳಗೆ, ಸುದ್ದಿ ಬ್ಯಾಂಕಿನ ಕೆಳಗೆ
ಕಾಲ್ಗುರ್ಜಿ ಬಿಲ್ಡಿಂಗ್. ಹಾಂ, ಕೆಳಗೆ ನಂದಿನಿ ಪಾರ್ಲರ್.
ಪಾರ್ಲರ್. ಹೌದು,
ಒಂದು ಲಕ್ಷ ಡೆಪಾಸಿಟ್ ಕಟ್ಟಿದ್ದೀರಾ?
ಒಂದು ಲಕ್ಷ ಡೆಪಾಸಿಟ್ ಉಂಟು. ಎಪ್ಪತ್ತೆರಡು ಸಾವಿರ ರೂಪಾಯಿ ಬಾಡಿಗೆ ಕೊಡಲಿಕ್ಕೆ ಉಂಟು ಅವರಿಗೆ.
ಎಪ್ಪತ್ತಾ?
ಎರಡು ಸಾವಿರ
ತಿಂಗಳಿಗೆ ಎಷ್ಟು ಅದು?
ತಿಂಗಳಿಗೆ. ಈಗ ಫಸ್ಟ್ಗೆ ಏಳು ಸಾವಿರದ ಆರುನೂರು ಇತ್ತು.
ಹ್ಞೂ.
ನಾವು ಎಲ್ಲರೂ ಸೇರಿ ರಿಕ್ವೆಸ್ಟ್ ಮಾಡಿದ ನಂತರ ಅವರು ಮತ್ತೊಮ್ಮೆ ಏಲಂ ಮಾಡಿದರು. ಏಲಂ ಮಾಡಿ ಬಾಡಿಗೆ ಕಡಿಮೆ ಮಾಡಿದ್ರು, ನಮಗೆ ಕಷ್ಟ ಆಗ್ತದೆ ಅಂತೇಳಿ.
ಎಷ್ಟೀಗ?
ಈಗ ನಾಲ್ಕು ಸಾವಿರದ ನಾಲ್ಕೂವರೆ ಸಾವಿರ ನನಗೆ
ಅಂಥದ್ದು ಆರು ತಿಂಗಳದ್ದು ಬಾಕಿ ಉಂಟಾ?
ಎಪ್ಪತ್ತೆರಡು ಸಾವಿರ ರೂಪಾಯಿ ಬಾಕಿ ಉಂಟು.
ಎಪ್ಪತ್ತೆರಡು.
ಹಾಂ, ಅವರೊಂದು ನೋಟಿಸ್ ಕೊಟ್ಟರು. ಆ ನೋಟಿಸ್ ಕೊಟ್ಟದಕ್ಕೆ ನಾವು ನೋಟಿಸ್ ಕೊಟ್ಟೆ, ನಮಗೆ ಆರು ತಿಂಗಳು ಟೈಮ್ ಬೇಕಂತೇಳಿ.
ಆರು ತಿಂಗಳು ಟೈಮ್ ಕೇಳಿದ್ದೀರಾ?
ಆರು ತಿಂಗಳು ಟೈಮ್ ಕೇಳಿ ನೋಟಿಸ್ ಕೊಟ್ಟಿದ್ದೇನೆ ಅವರಿಗೆ, ಆರು ತಿಂಗಳು ಟೈಮ್ ಬೇಕಂತೇಳಿ. ನನ್ನ ಮಿಸಸ್ ಹೆಸರು ಹೇಮಲತಾ ಹೆಸರಿನಲ್ಲಿ ಇರೋದು ಅದು.
ಹೇಮಲತಾ.
ಹಾಂ, ಆರು ತಿಂಗಳು ಟೈಮ್ ಕೇಳಿದೆ, ಯಾಕೆಂದರೆ ನನಗೊಂದು ಆರು ಲಕ್ಷ ರೂಪಾಯಿ ಖರ್ಚಾಗಿದೆ ತಲೆದ ಆಪರೇಷನಲ್ಲಿ. ಆ ಕಾರಣಕ್ಕೆ ದುಡ್ಡು ಕಟ್ಟಲಿಕ್ಕೆ ಆಗಲಿಲ್ಲ, ನನಗೆ ಆರು ತಿಂಗಳು ಟೈಮ್ ಬೇಕಂತೇಳಿ. Mangaluru ಸಿ ಒಗೆ ಸಹ ಹಾಕಿದ ಲೆಟ್ರನ್ನು ಇವರಿಗೆ ಇ ಒಗೆ ಕೊಟ್ಟಿದ್ದೇನೆ. ಅದಕ್ಕೆ ಉತ್ತರ ಏನಂತ ಬರಲಿಲ್ಲ ನನಗೆ. ಬೀಗ ಹಾಕಿದ್ದಾರೆ. ಬೀಗ ಹಾಕಿ ಒಂದು ನೋಟಿಸ್ ಅಂಟಿಸಿದ್ರು ಅವರು ಅದು ಶಟರಿಗೆ, ಏಲಂ ಅಂತೇಳಿ. ಬೀಗ ಹಾಕಿದ ನಂತರ ಮೊನ್ನೆ ಒಂದು ತಾರೀಕಿಗೆ ಏಲಂ ಅಂತೇಳಿ, ಎರಡು ಒಂದು ಒಂದಕ್ಕೆ ಏಲಂ ಅಂತೇಳಿ ಈಗ ಇದನ್ನು ನೋಟಿಸ್ ಅಂಟಿಸಿದರು. ಆ ನೋಟಿಸನ್ನು ತಗೊಂಡು ನಾನು ಅದನ್ನು ತೆಗ್ದೇನೆ, ಅದನ್ನು ನೋಟಿಸನ್ನು ತಗೊಂಡು ಅದನ್ನು ಕೇಳಲಿಕ್ಕೆ ಹೋದಷ್ಟೇ ನಾನು, ಇದಕ್ಕೆ ಸೀಲು ಸಿಗ್ನೇಚರ್ ಇಲ್ಲ ಸರ್, ಹೇಗೆ ನೋಟಿಸ್ ಅಂಟಿಸಿರ ಅಂತೇಳಿ. ಅದಕ್ಕೆ ಅವರು ನೀನು ಯಾರು ಕೇಳಲಿಕ್ಕೆ, ನಡಿ ಇಲ್ಲಿಂದ ಹೊರಗೆ ಅಂತ ಹೇಳಿದರು ಆಫೀಸ್ ಒಳಗೆ ಹೋದಕ್ಕೆ.
ಯಾರು?
ನವೀನ್ ಭಂಡಾರಿ ಅವರು ಈ ನೋಟಿಸ್ ಸೀಲ್ ಹಾಕಲಿಲ್ಲ ಅಂತ ಅಷ್ಟೇ ಕೇಳಲಿಕ್ಕೆ ಹೋದ್ ನಾನು.
ನಿಮ್ಮ
ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ. ನಾನು ಫಸ್ಟ್ ಹೋದ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಲಿಕ್ಕೆ.
ಅಲ್ಲಲ್ಲ, ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾಂ, ನಾನು ನನ್ನ ಮೇಲೆ ಕಂಪ್ಲೇಂಟ್ ಉಂಟು. ಇದಕ್ಕೆ ನಾನು ಕೇಳಿದ್ದು
ಈಗ ಒಂದು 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 ಖಾಲಿ ಖಾಲಿ ಒಂದು ನಿಮಿಷ.
ಅಧಿಕಾರಿಗಳಿಗೆ ಕರ್ತವ್ಯ ಕಾ ಕರ್ತವ್ಯ ಕಡ್ಡಿ ಅಂದರೆ ಏನಂತ ನನಗೆ ವಿಷಯ ಗೊತ್ತಿಲ್ಲ. ಹಾಗೆ ಮಾಧ್ಯಮದ ಮುಂದೆ ನಾನು ಕೇಳ್ತೇನೆ, ಕರ್ತವ್ಯ ಕಡ್ಡಿ ಅಂದರೆ ಯಾವ ಇದು ಅಂತೇಳಿ.
ನೀವು ಖಾಲಿ ಕೇಳಲಿಕ್ಕೆ ಹೋದದ್ದಕ್ಕೆ
ಕಾರ್ ಇವು ಲೆಟರ್ ತೋರಿಸಿ ಇದಕ್ಕೆ ಇದಾಕಲಿಲ್ಲ, ಸೀಲ್ ಹಾಕಿ ಸಿಗ್ನೇಚರ್ ಹಾಕಲಿಲ್ಲ ಅಂತ ಹೇಳಿದ್ದಕ್ಕೆ ಈ ಲೆಟರ್ ತೋರಿಸಿದ್ದಕ್ಕೆ ಮಾತ್ರ ನನ್ನ ಮೇಲೆ ಅವರು ಹಾಂ ಇದಾಕಿದರು, ಕೇಸ್ ಹಾಕಿದರು.
ಕರ್ತವ್ಯ.
ಈ ಲೆಟರ್ ಮಾತ್ರ ತೋರಿಸಿದ್ದಕ್ಕೆ ನೀವು ಸಿಗ್ನೇಚರ್ ಸೀಲ್ ಹಾಕಲಿಲ್ಲ ಸರ್ ಅಂತ ಹೇಳಿದ್ರೆ ಅಷ್ಟೇ ಹೇಳಿದ್ದು, ಬೇರೆ ಏನು ಹೇಳಿಲ್ಲ ಅವ್ರ ಹತ್ರ. ಇದು ಹಾಕಿದ್ದು ಹೇಗೆ ಅಂತ ನಾನು ಕೇಳಿದೆ ಅವ್ರ ಹತ್ರ. ಕೇಳುವಾಗ ಅವ್ರು ಹೇಳಿದರು, ನೀನು ಯಾರು ಕೇಳಲಿಕ್ಕೆ, ನಿನಗೆ ನನಗೇನು ಸಂಬಂಧ ಇಲ್ಲ, ನೀನು ನಡಿ ಅಂತ ಹೇಳಿದರು ಹೊರಗೆ. ಸರಿ ಆಯಿತು, ನಾನು ಯಾರು ಅಂತೇಳಿ ನಾನು ಕೊಡ್ತೇನೆ ಅಂತೇಳಿ ಆಗಲೇ ಕಂಪ್ಲೇಂಟ್ ಮಾಡಿದ್ದೇನೆ. ಹನ್ನೆರಡು ಮುಕ್ಕಾಲಿಗೆ ಸ್ಟೇಷನ್ಗೆ ಹೋಗಿದ್ದೇನೆ.